ಮೈಸೂರಿನ ಕೈಗಾರಿಕಾ ವಲಯಗಳಾದ BEML ಕಂಪನಿ ಪ್ರದೇಶ, ಬೆಳವಾಡಿ, ಊಟಗಳ್ಳಿ, ಕೂರ್ಗಳ್ಳಿ ಮತ್ತು ಜಯಪುರ ಗ್ರಾಮಗಳ ನಡುವೆ ಇಂದು ಹೊಸ ಆತಂಕ. ಹುಲಿಗಳ ನಿರಂತರ ಚಲನವಲನ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸಿದೆ. ಸಾಮಾನ್ಯವಾಗಿ ಅರಣ್ಯದ ಒಳಭಾಗದಲ್ಲಿ ಮಾತ್ರ ಸಂಚರಿಸುವ ಹುಲಿ ಈಗ ಕೈಗಾರಿಕಾ ಪ್ರದೇಶಗಳವರೆಗೂ ಬರುತ್ತಿರುವುದು ಅಧಿಕಾರಿಗಳಿಗೆ ಹೊಸ ಸವಾಲಾಗಿದೆ ಮತ್ತು ಜನತೆಗೆ ಭಯ ಹುಟ್ಟಿಸುವಂತಾಗಿದೆ. ಬೆಳಗಿನ ಹೊತ್ತು BEML ಕಾರ್ಖಾನೆಯ ಹಿನ್ನೋಟದ ಬಳಿ ಹುಲಿ ಕಂಡುಬಂದ ಘಟನೆ ಬಳಿಕ ಕಾರ್ಮಿಕರು, ಸಮೀಪದ ಗ್ರಾಮಸ್ಥರು ಗಾಬರಿಗೊಂಡಿದ್ದಾರೆ. BEML ಕಾರ್ಖಾನೆ ಸುತ್ತಮುತ್ತ ಮುಂಜಾನೆ ಸಮಯದಲ್ಲಿ ಕೂರ್ಗಳ್ಳಿ ಗ್ರಾಮಸ್ಥರು, ಮಹಿಳೆಯರು ಮತ್ತು ಮಕ್ಕಳು ವಾಕಿಂಗ್ ಹೋಗುವುದನ್ನು ಸ್ವಲ್ಪ ದಿನಗಳವರೆಗೆ ಮುಂದೂಡಿ, ಬೆಳವಾಡಿ, ಹೂಟಗಳ್ಳಿ, ಕೂರ್ಗಳ್ಳಿ ಮಾರ್ಗದಲ್ಲಿ ರಾತ್ರಿ ವೇಳೆ ಬೈಕ್ನಲ್ಲಿ ಸಂಚಾರ ಮಾಡುವುದನ್ನ ನಿಲ್ಲಿಸಿ, ಸ್ಥಳೀಯರು ಮಕ್ಕಳು ಹೊರಗೆ ಒಬ್ಬರೇ ಹೋಗಬಾರದೆಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಅರಣ್ಯ ಇಲಾಖೆ ಈಗ ಗಸ್ತು ಹೆಚ್ಚಿಸಿದ್ದು, ಕ್ಯಾಮೆರಾ ಟ್ರ್ಯಾಪ್ ಹಾಗೂ ಪಾದಯಾನ ತಂಡಗಳನ್ನು ನಿಯೋಜಿಸಿದೆ. ತುರ್ತು ಸಹಾಯವಾಣಿ ನಂಬರನ್ನು ಸ್ಥಳೀಯರಿಗೆ ಹಂಚಲಾಗಿದೆ. ಅಧಿಕಾರಿಗಳ ಮುಖ್ಯ ಎಚ್ಚರಿಕೆ: BEML, ಬೆಳವಾಡಿ, ಹೂಟಗಳ್ಳಿ ಸ್ಟ್ರೆಚ್ನಲ್ಲಿ ರಾತ್ರಿ ಒಬ್ಬರೇ ಪ್ರಯಾಣಿಸಬೇಡಿ. ಕೂರ್ಗಳ್ಳಿ, ಜಯಪುರ ಹಳ್ಳದ ಸುತ್ತಮುತ್ತಲಿನ ಗಾಢ ಪ್ರದೇಶಗಳಿಗೆ ಹತ್ತಿರ ಹೋಗಬೇಡಿ. ಪಶುಗಳನ್ನು ಮನೆ ಹತ್ತಿರವೇ ಕಟ್ಟಿಯಿಡಿ. ಹುಲಿಯ ಸಂಚಲನ ಕಂಡರೆ ತಕ್ಷಣ ಇಲಾಖೆಗೆ ಮಾಹಿತಿ ನೀಡಿ. ಪ್ರಾಣಿ ಮಾನವ ಸಂಘರ್ಷ ತೀವ್ರವಾಗುತ್ತಿರುವ ಈ ಸಮಯದಲ್ಲಿ ಜನರ ಜಾಗ್ರತೆ ಅತ್ಯಂತ ಮುಖ್ಯ. ಮೈಸೂರಿನ ಕೈಗಾರಿಕಾ ವಲಯದಲ್ಲಿ ಹುಲಿಗಳ ಫ್ರೀಕ್ವೆಂಟ್ ಭೇಟಿಗಳು ಜನರಲ್ಲಿ ಹೊಸ ಭಯ ಹುಟ್ಟಿಸಿದೆ. ಹಾಗಾಗಿ ಈ ಸುತ್ತಲಿನ ಗ್ರಾಮಸ್ಥರು ತುಂಬಾ ಜಾಗರೂಕರಾಗಿರಬೇಕು.